ಎಲ್ಲಿ ಅದ ನೋ ಮಾರ್ರ ಇವ? ಪೂರ್ಣ ತಡಿಯಪ್ಪ, ಅಲ್ಲಿಂದ ನಡ್ಕೊಂತ ಬಂದ್ ಬ್ಯಾಸರ. ಹಲೋಣ.
ಹಾ ಹಲೋ ಹೇಳಿ.
ಅಣ್ಣ, ನಾ ಬ- ಬಂದಿದ್ದೇನ ಇಲ್ಲಿ.
ಎಲ್ಲಿ ಬಂದಿ?
ಅಣ್ಣ, ಇಲ್ಲಿ ಹೈವೇ ಕಡೆ ಅಣ್ಣ, ಇಲ್ಲಿ ಒಂದು ಅಂಗಡಿ ಐತಲ್ಲ, ಅಂಗಡಿ ಕಡೆ ಬಂದಿನ.
ಹಲೋ, ಯಾ ಅಂಗಡಿಲಿ?
ಅಣ್ಣ, ಇಲ್ಲಿ ಯಾವ ಅಂಗಡಿ? ಜೀರೋ. ಹಾ ಅಣ್ಣ, ಇದು ದೋ ನಂಬರ್ ಅಂಗಡಿ ಐತಲ್ಲ, ಇಲ್ಲಿ ದೋ ನಂಬರ್ ಅಂಗಡಿ ಕಡೆ ಬಾನ ಇಲ್ಲಿ.
ಯಾ ದೋ ನಂಬರ್ ಅಂಗಡಿ ನಮ್ಮೂರಾಗ ಯಾವ್ದೈತಿ ಅಂತದ? ಕರೆಕ್ಟ್ ಆಗಿ ಆಜು ಬಾಜು ಯಾನ್ರ ಇದಾನ ಹೇಳಲೆ.
ಅಣ್ಣ ಇಲ್ಲಿ, ಹಾ, ಇದು ಹಳದಿ ಕಲರ್ ಎಣ್ಣೆ ಬಿಡು ಪಂಪ್ ಐತಲ್ಲ, ಇಲ್ಲಿ ಪಂಪಿನ ಅಂತ ನೋಡಣ, ಪೆಟ್ರೋಲ್ ಪಂಪ್ ಅಣ್ಣ.
ಹಳದಿ ಓಹೋ, ಅಲ್ಯಾ ಬಂದ್ ತಡಿಲೆ, ಅಲ್ಲೇ ನಿಂದರ್ನಿ.
ಹಾ ಬಾ. ಹಾ.
ಏ ಬಾಲೆ ಅಲ್ಲಿ.
ಅಣ್ಣ.
ಯಾವ್ದ ಅಂಗಡಿ ಅಂದಲ್ಲಿ?
ಅಣ್ಣ, ದೋ ನಂಬರ್ ಅಂಗಡಿ ಅಣ್ಣ.
ಲೇ, ಅವ ಅಂಗಡಿ ಅವ ಏನಾರ ಕೇಳ್ಸೋನಂತ ತಿಳ್ಕೊ, ಚಪ್ಪಲ್ ಹರ ಹೆಂಗ್ ಬಡಿತಾನ್ ಲೇ ನಮ್ನ.
ಅಣ್ಣ.
ದೋ ನಂಬರ್ ಅಂಗಡಿ ಅಲ್ಲಿ ಲೇ ಅದ.
ಅಣ್ಣ.
ಲೇ ಅದು ಜೀರೋ ಟು ಜಂಕ್ಷನ್ ಲೇ. ನಿನ್ನವನ್ ಅದಕ್ಕ ಸಾಲಿ ಕಲೆ ಅಂತ ಹೇಳಿದ್ ನಿನಗ, ಬಿಟ್ಟು ಬಿಟ್ಟ ಸಾಲಿ ಹಿಂದ ಅಡ್ಡಾಡಿದ್ ಕಂಪೌಂಡ್. ಬಾ ಬಾ, ಚಾ ಕುಡಿನ್ ಬಾ.
ಅಂದ್ರ ನಾ ನಮ್ ದೋಸ್ತ್ ಮೊನ್ನೆ ಇಲ್ಲಿ ಜೀರೋ ಟೂ ಅಂತ ಬರ್ಸಿದ್ದ, ಅದಕ್ಕ ಅವ ಏ I love ದೋ ನಂಬರ್ ಅಂತಿದ್ದ, ಅದಕ್ಕ ನಾ ದೋ ನಂಬರ್ ಅಂತ ತಿಳ್ಕೊಂಡೆ ಅಣ್ಣ.
ಹಾ, ಅಲ್ಲ ಲೇ, ಅದ ಏನಾರ ಯಾರ ಲೇ ಜಲಮ ತಗೊಂಡಿನಿ ಹತ್ತ.
ಹಾ ಅಣ್ಣ, ಅಣ್ಣ, ಗಾಡಿ ಇಲ್ಲೇ ಇರ್ಲಿ ಬಿಡ್ನ, ನಡ್ಕೊಂಡ್ ತಗೊಂಡ್.
ಬಾ ಬಾ
ಅಣ್ಣ.
ದೋಸ್ತ, ನಮ್ ಬ್ರ್ಯಾಂಡ್ ಕೊಡು. ಏನ್ ಬಂದ್ ನಿಂತ ಮ್ಯಾಗ ನೀನು ಏನ್ ನಮ್ ಕಾಳಜಿ ಮಾಡಂಗಿಲ್ಲ ಏನಿಲ್ಲ.
ಹಾ.
ಏ ಚಾ ಕೊಡು ಮರ, ಏನ್ ನೀನು ನಮ್ದು ಖಾತಿರ್ದಾರಿ ಮಾಡು ಸ್ವಲ್ಪ.
ಅಣ್ಣ, ನನಗ್ ಕೇಳಿದ್ರಿ ಅಂತ ಪ್ಲಾಸ್ಟಿಕ್ ಡಬ್ಬೆ ಇಲ್ಲಿಂದ ಇಲ್ಲೇ ಕೊಟ್ಟ, ನಿನಗ ಇಲ್ಲಿ ತುಂಬ್ಕೊಂಡ್ ಹಿಂಗ ಆಶೆ ಬಂದಂತ ಕಾಜಿನ ಡಬ್ಬೆ ಕೊಟ್ಲಾ?
ಹ್ಮ್ ಹಾ, ಇದ ವಿ ಐ ಪಿ ಬ್ರ್ಯಾಂಡ್ ಲೇ ತಮ್ಮ. ಈಗ ನಾವ ಫುಲ್ ಫೇಮಸ್ ಆಗ್ಬಿಟ್ಟು ನಾವ್ ಈಗ ಕರ್ನಾಟಕದಾಗ ಅಡ್ತ್ಯಾಪ್ ಹುಡುಗರು ಅಂದ್ರ ಯಾರ್ ಬೇಕಾದಾರ ಹೇಳ್ತಾರ ಈಗ.
ಹ್ಮ್ ಹೌದಾ? ಹಾ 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 ಹಾ
ಹಾ, ಗೊತ್ತ ನಿಂಗ? ಅದೆಲ್ಲ ಹೇಳತ್ತೀನಿ ನಾನ್ ನಿನಗ. ಈ ಮಂದಿ ಆದಿದಂತಾರ ತಲೆಗಡ್ಸಬೇಡ. ಒಟ್ ನಿನ್ ತಲ್ಯಾಗ ಏನ್ ಬರ್ತೈತಿ, ನಿನ್ ಕೆಲಸ ಏನೈತಿ ಅದ್ ನಟ್ಟ ಮಾಡುದ.
ಹಾ ಹಾ
ಅವ್ರ ಹಂಗಂದ್ರ ಅವ್ರ ಹಿಂಗಂದ್ರ, ಅವ್ರ ಬಿಟ್ ಹೋದ್ರ ಇವ್ರ ಬಿಟ್ರ ತಲೆಗಡ್ಸಬೇಡ.
ಅಷ್ಟ ಮಾಡ್ತೀನಿ.
ದುನಿಯಾ ಯಾರ್ ಸಂಬಂಧ ನಿಂದ್ರಂಗಿಲ್ಲ, ನಡೀತಾ ಇರ್ತೈತಿ ಹಂಗ.
ಹಾ.
ಏನ ಕುಡಿ ಕುಡಿ ಚಾ ಕುಡಿ.
ಅಣ್ಣ, ಬೆಳೆಯಾರ ಎಲ್ಲಾರು ಬೆಳೆದ್ ಬಿಟ್ರ ನಾವ್ ಯಾವಾಗ ಬೀಳುದನ?
ಹ್ಮ್ ಬೆಳೀತಿಲ್ಲಿ, ಟೈಮ್ ಬರ್ಬೇಕದಕ್ಕೆಲ್ಲ, ತಡಿ ಸ್ವಲ್ಪ.
ಏ ಬೆಳ್ಯಾರ ಬೆಳೆದ್ರು ನೀವ್ ಇಲ್ಲೇ ಶೇಂಗಾ ಹರ್ಕೋತ ಕೂತಿರ್ಲ.
ನೀನು ಹೇಳಿದ್ ಕರೆಕ್ಟ್ ಐತಮ್ಮ, ಅದಕ್ಕ ಹೇಳಾಕತ್ತೀನಿ ನಿಮ್ಗ, ಬ್ಯಾರೆದಾರ ಅವ್ರ ಇವ್ರದ್ದು ಚಿಂತೆ ಮಾಡ್ಬೇಡ, ಬೆಳಿ ಅಂತ ಹೇಳಿ.
ಅಷ್ಟ ಮಾಡ್ತೀನಿ ಅಣ್ಣ ಇನ್ನ. ಆಯ್ತ್ ತಗೋಣ, ನಾವ್ ವಾಕಿನ್ ತಗೋ, ಸ್ವಲ್ಪ ಕೆಲ್ಸದ ವಿಡಿಯೋ ವಿಡಿಯೋ ಎಡಿಟ್ ಮಾಡ್ಬೇಕ, ಬರ್ತೀನಿ ತಗೋಣ. ಆಯ್ತಾ.
Boss, video viral boss, full recent ಆಗಿ ನಿನ್ನೆ ಹಾಕಿದ್ full viral boss, full viral.
ಹೌದಾ? Comment ಆಗ್ಯಾನ? ಓ ಲೈಕ್ ಕೊಡೋ, ಕಮೆಂಟ್ ಆಗ ಲೈಕ್ ಕೊಡು. ಬೆಂಕಿ ಕಳ್ಸಂಗ, ಬೆಂಕಿ ಅಂತ ಕಳಿಸ್ಬಿಡಂಗ. ಅವ್ನ್ ಲೈಕ್ ಮಾಡ ಕಡೆ. ಹಾ ಹಾ ಸ್ಕ್ರೋಲ್ ಮಾಡ. ಹಾ ಕರೆಕ್ಟ್.
ಎಲ್ಲಿ ದೋಸ್ತ?
ಏ ಕೈತಿಗೆ, ನಮ್ದು ನಮ್ ಬಾಸ್ ಅದಾನ, ಕೈತಿಗೆ.
ದೋಸ್ತ್ ಏ ನೀ ಯಾವ್ಲಿ?
ಏ ನಮ್ ಬಾಸ್ ಅದಾನ ಅವ, ಕೈತಿಗೆ.
ಏ ಈಗ ದೋಸ್ತ್ ಹೇಳಿ ಅವಂಗ.
ಏ ಕೈ ತೆಗಿ, ನಮ್ ಬಾಸ್ ಅದಾವ.
ಏ ಮುಟ್ಟಾಕರ ಬಿಡ್ಲಿ.
ಏ ಇ I P ಅದಾನ ಅಂತಾರ ಇಂತಾರ ಕೈ ಹಿಡಿಯಂಗಿಲ್ಲ. ದೂರ್ ಸರಿ, ದೂರ್ ಸರಿ ಅತ್ತ.
ಏ ಏ ಹೇಳಿ ದೋಸ್ತ್ ಇವ್ರಿಗೆ, ಇವ್ರು ಯಾರ್ಲೇಪ?
ನಮ್ ಬಾಸ್, ನಮ್ ಬಾಸ್ ಬಾಸ್ ಅವ.
ಡಿಸ್ಟೆನ್ಸ್ ಮೇಂಟೈನ್, ಡಿಸ್ಟೆನ್ಸ್ ಮೇಂಟೈನ್ ಮಾಡು.
ಏ ಏ ಏ ಏ ಏ ಯಾಕೆ ಯಾಕೆ ವಾಸ ಮಾಡತ್ತಲ್ಲ?
ದೂರ್ ಸರಿ, ದೂರ್ ಸರಿ.
ಏ
ಏ ಅಪ್ಪ ಹೇಳ ಅವಂಗ.
ಏ, ನಮ್ ಬಾಸ್ ಅದಾರ ಅವ್ರು, ಸರಿ ದೂರ್ ಸರಿ, ಡಿಸ್ಟೆನ್ಸ್ ಮಾಡು.
ಏ
ಯಾವ್ಲೇವ ಇವ್ರ ಯಾರ್ಲೇ? ನಿನ್ನೆ ಪನ್ನೆ ಇದ್ದಿದ್ದಿಲ್ಲ, ಇವತ್ ಬಂದ್ಬಿಟ್ರಲ್ಲಿ.
ಏ ತೋರಿ ಆತ್ನ ಬರೀ ಇನ್ಸ್ಟಾಗ್ರಾಮ್ನಾಗ ಹಿಂಗ ಸರ್ಸಾಕಿಟ್ಟಿನ ಅವನು. ತಿಂಗಳ ಇಪ್ಪತ್ ಸಾವಿರ ಕೊಡ್ತಾನ ಅವಂಗಿಲ್ಲ. ಸುಮ್ಮ ತಲಿ ಗರಂ ಮಾಡ್ಕೊಂಡ್ ನೀವು ನನ್ನ ಬಾಡಿ ಗಾಡಿ ಅವ್ ಬರೀ ನಾನು ಮೇಂಟೈನ್ ಮಾಡ್ತಾನ ಅವ್ನು.
ಮತ್ ಇವ?
ಒಂದ್ ಲಕ್ಷದ ಐವತ್ ಸಾವಿರ ಕೊಡ್ತಾನ ಅವ್ನು. ಬರೀ ಹಿಂಗ್ ದುಗ್ಸೇರ್
ಏ ಡಿಸ್ಟೆನ್ಸ್ ಟಚ್ ಮಾಡಂಗಿಲ್ಲ, ದೂರು.
ಹೇ
ಹೇಳಿ.
ಏ ನಡಿ ನಡಿ ಅತ್ತ ನಡಿ, ನಮ್ ಬಾಸ್ ಅದಾರ ಅವ್ರು.
ಹಾ ಹೋಗೋ ಮಾರ.
ಏ ಸರಿ ಸರ್ಲೆ ಸರ್ಲೆ.
ಹಾ ಏ ಅವಂಗ ನಗುದ್ ಕಳ್ಸ, <laughs> ನಗುದ್ ಕಳ್ಸ ಅವಂಗ.
ಏ ಬಾಸ್, ಚಾ ಕುಡಿ ಬಾಸ್.
ಹಾ
ಏ ಏ ಇವ ಯಾರ್ಲೇ ಮತ್ತ?
ಹ್ಮ್ ಇವಂಗ್ ಚಾ ಕುಡ್ಸಾಕ್ ಇಟ್ಕೊಂಡಿನಿ, ಬರೀ ಚಾ ಕುಡ್ಸಾಕ್ ತಿಂಗಳ ನಲ್ವತ್ತೈದು ಸಾವಿರ.
ಮತ್ ನೀ ಈ ಕಪ್ನಾಗ ಯಾಕೆ ಚಾ ಕುಡಿಯತೀನಿ?
ವಿ ಐ ಪಿ ಎಲ್ಲ ನಾವ ವಿ ಐ ಪಿ ಅದನ್ನೆಲ್ಲ ಪಡಿಬೇಕಂದ್ರ ಬಾಳ ಗುದ್ದಾಟ ಮಾಡಿ ಬಂದಿರ್ತೀವಿ ನಾವ್ ಇಲ್ಲಿ. ಬ್ರ್ಯಾಂಡ್ ಮೇಂಟೈನ್ ಮಾಡ್ಬೇಕು, ಬ್ರ್ಯಾಂಡ್.
ಏ ಏ ನಂಗ್ ಕೂಡ ಸ್ವಲ್ಪ ಮಾತಾಡ್ಲೆ.
ಡಿಸ್ಟೆನ್ಸ್ ಟಚ್ ಮಾಡಂಗಿಲ್ಲ ನಮ್ ಬಾಸ್ನ.
ಏ ಏ
ದೂರ, ಏ ದೂರ,
ಏ ಅಲೇ
ಏ ಏ ತಡ್ರಿ, ಏ ತಡ್ರಿ ತಡ್ರಿ ಏ ಏ ಹೇಳಿ ಅವ್ರಿಗೆ.
ಏ ಯಾ ಟಚ್ ಮಾಡಲ್ಲ.
ನೋಡಿದಿಲ್ಲ ನಾ ಮೊನಾಲಿಸಾ ಒಂದೋ ರಾತ್ರಿ ಫೇಮಸ್ ಆಗಿಬಿಟ್ಲ ನಾಕಿ.
ಏ ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಬಾಸ್, ಚಾ ಕುಡಿ.
ಏ ತಡಿ.
ಲೇ ದೋಸ್ತ, ಲೇ ಮೊದಲ ನಂದ ಚಕ್ ನಂದ ರೊಕ್ಕದಾಗ ಚಾ ಕುಡ್ತಿದ್ದಿ, ನಾ ಸೇಸ್ ಬಿಟ್ಟು ಸಿಗರೇಟ್ ಸೇತಿದ್ದಿ. ಏನ್ ಲೇ ಈಗ? ಲೇ ಲೇ ಏನ್ ಮರ್ತ್ ಬಿಟ್ಟೆ ಏನ್ ದೋಸ್ತಾಗ?
ಏ ಏ ಏ ಏ ಏ ಮರ.
ಏ ಹೋಬಾನಿ, ಬಾಸ್ ಡಿಸ್ಟರ್ಬ್ ಆದ, ಹೋಬಾ.
ಏ ರಿಲ್ಯಾಕ್ಸ್ ರಿಲ್ಯಾಕ್ಸ್, ಹಲೋ ರಿಲ್ಯಾಕ್ಸ್.
ಏ ಏ ಹೇಳ ಇವ್ನಿಗೆ.
ಏ ಇಲ್ಲೆಲ್ಲ ಚಿಲ್ಲರ್ ಮಂದಿ ಬಾಳ್ ಕಾಟ ಐತಿ, ಹೋಗು ನಡ್ರಿ ನಾವು.
ನಡ್ರಿ.
ಅಲ್ಲ ಏ ದೋಸ್ತ.